ಹಲೋ, ನಿನ್ನೆ ಎಲ್ಲಿಗೆ ಹೋಗಿದ್ರಿ ಎಲ್ಲರೂ?
ಜಾತ್ರೆಗೆ.
ಯಾವ ಜಾತ್ರೆಗೆ ಹೋಗಿದ್ರಿ?
ಜೈನಾಪುರ್.
ಅಲ್ಲಿ ಯಾವ ಜಾತ್ರೆ ಆಯ್ತು?
ದೇವ್ರಿನ ಜಾತ್ರೆ.
ಅದೇ ಯಾವ ದೇವ್ರು?
ಜೈನಾಪುರ್ ಅಲ್ಲ ರೀ, ಹನುಮಪ್ಪನ.
ಹಾ, ಹನುಮಂದರ್ ಜಾತ್ರೆ ಇಲ್ಲ? ಜಾತ್ರೆಗೆ ಹೋಗಿದ್ರಲ್ಲ ನಿನ್ನೆ, ಏನೇನ್ ತಂದ್ರವ?
ಆಟ ಸಾಮಾನು, ಗೊಂಬಿ.
ಖುಷಿ, ನಿನ್ನೆ ಹೋಗಿದ್ದೇವ ಜಾತ್ರೆಗೆ? ಹಾ, ಏನ್ ತಂದಿ ಹೇಳವ?
ಕಲ್ಲಂಗಡಿ.
ಕಲ್ಲಂಗಡಿ ತಿಂದಿ. ಕಾವ್ಯ, ನೀ ಹೋಗಿದ್ದಿ ಜಾತ್ರೆಗೆ?
ಹ್ಮ್.
ಯಾರ ಜೊತೆ ಹೋಗಿದ್ದೆ ಹೇಳು? ನಿಮ್ಮ ಮಮ್ಮಿ ಜೊತೆ ಹೋಗಿದ್ದಿಲ್ಲ? ಏನ್ ತೊಗೊಂಬಂದಿ?
ಗೊಂಬೆ.
ಗೊಂಬಿ ತೊಗೊಂಬಂದ್ಯಾ? ಪರಶುರಾಮ, ನೀ ಹೋಗಿದ್ಯಾ? ಯಾವ ಊರ್ ಜಾತ್ರೆಗೆ ಹೋಗಿದ್ದೆ ಹೇಳು?
ಜೈನಾಪುರ.
ಹಾ, ಜೈನಪುರ ಜಾತ್ರೆಗೆ ಹೋಗಿದ್ದಿಲ್ಲ? ಏನ್ ತೊಗೊಂಬಂದೆಪ್ಪ ಅಲ್ಲಿ?
ಅಲ್ಲಿ
ನೀ ಏನ್ ತೊಗೊಂಬಂದಿ ನೀನು? ಟ್ಯಾಕ್ಟ್ರಿ ತೊಗೊಂಬಂದ್ಯಾ? ಪರಶುರಾಮ, ನೀ ಹೋಗಿದ್ಯಾ?
ಹ್ಞೂ ರೀ.
ಯಾವ ಊರ್ ಜಾತ್ರೆಗೆ ಹೋಗಿದ್ರಿ ಹೇಳು?
ಜೈನಪುರ.
ಜೈನಪುರ ಜಾತ್ರೆ. ಯಾರ್ಯಾರು ಹೋಗಿದ್ರಿ?
ನಮ್ಮ ನಮ್ಮ ಮಮ್ಮಿ ರೀ, ನಮ್ಮ ಪಪ್ಪ ರೀ, ಮತ್ತು ನಾನು, ನಮ್ಮ ತಮ್ಮ.
ಹ್ಞೂ. ನೀ ಏನು ತೊಗೊಂಬಂದೆಪ್ಪ ಅಲ್ಲಿ?
ಟಕ್ರಿ ರೀ ಮತ್ತು ಡಿಸ್ಕಿ.
ಪರ ಸಿರ್ಸ ಇಲ್ಲ ನೀನಪ್ಪ? ಜೆ ಸಿ ಬಿ ತಂದಿದ್ಯಾ? ಜೆ ಸಿ ಬಿ ಏನು ಮಾಡ್ತಿ? ಮಣ್ಣು ತೋಡಕ್ಕ. ಹಾಂ, ಏಮ ಹೇಳವ ನೀನು? ನೀ ಹೋಗಿದ್ಯಾ ಜಾತ್ರೆಗೆ? ಮತ್ತು ಜಾತ್ರೆಗೆ ಹೋಗಿದ್ದೆ ಅಂದ್ರಲ್ಲ, ಎಂಥ ಬಟ್ಟೆ ಉಟ್ಕೊಂಡಿದ್ರಿ?
ಹೊಸ ಬಟ್ಟೆ.
ಎಲ್ಲರೂ ಹೊಸ ಬಟ್ಟೆ ಉಟ್ಕೊಂಡಿದ್ರಾ? ಇಲ್ಲ ನೋಡು, ಖುಷಿ ಅಷ್ಟು ಚಂದ ರೆಡಿಗಳ. ಮತ್ತೆ ಇವತ್ತಿನ ಜಾತ್ರೆಗೆ ಹೋಗ್ತೀನವ ಆ ಖುಷಿ. ಹ್ಞೂ, ಹೇಳವ ಏಮ, ನಿನ್ನೆ ಹೋಗಿದ್ದೆಲ್ಲ ಏನು ಮಾಡಿದ್ರಿ? ನಿನ್ನೆ ಏನು ತೊಗೊಂಬಂದು ನೀನು?
ಗೊಂಬೆ.
ಗೊಂಬೆ ತೊಗೊಂಬಂದೆ. ಭೂಮಿಕಾ, ನೀನವ?
ನಾನು ಆಟ ಸಾಮಾನು, ಗೊಂಬೆ.
ಆಟೋ ಸಾಮಾನ, ಗೊಂಬೆ. ಅಲ್ಲಿ ಏನೇನು ಬಂದಿದ್ದು?
ಜೀಕ ಮತ್ತೆ ಜಿಲ್ಬಿ ಮತ್ತೆ ಬಜ್ಜಿ, ಆಟ ಸಾಮಾನು, ಮಂಡಳ, ಮತ್ತೆ ಕಲ್ಲಂಗಡಿ, ವಾಚು ವಾಚು.
ಇಷ್ಟೆಲ್ಲ ಬಂದಿದ್ವಲ್ಲ ಜಾತ್ರೆಗ. ಈಗ ಇವತ್ತೂ ಹೋಗ್ತೀವಿ ಅಂದ್ರಲ್ಲ ಜಾತ್ರೆಗೆ, ಇವತ್ತು ಏನು ತೊಗೊಂಬರ್ತೀರಿ?
ಫೋನ್.
ಖುಷಿ, ನೀ ಏನು ತೊಗೊಂಬರ್ತೀವಿ ಇವತ್ತ?
ಫೋನ್.
ಫೋನ್ ತೊಗೊಂಬರ್ತ್ಯಾ? ಹ್ಞೂ, ಸರಿ.